ಗ್ಯಾರಂಟಿ ಎಕ್ಸ್ಕ್ಲೂಸಿವ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. guarantee news ನಲ್ಲಿ ಎಂಡಿಎಗೆ ಸಂಬಂಧಿಸಿದಂತಹ ಸ್ಫೋಟಕ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮೈಸೂರಿನ ಮೂಡ ದಿಢೀರ್ ಎಂಡಿಎ ಆಗಿದ್ಯಾಕೆ? ಕೆಎಸ್ ಅಧಿಕಾರಿಯನ್ನೇ ಕಮಿಷನರ್ ಮಾಡಿದ್ಯಾಕಿಲ್ಲಿ? guarantee news ನಲ್ಲಿ ಎಂಬಿಡಿ ಎಂಡಿಎಗೆ ಸಂಬಂಧಿಸಿದಂತಹ ಸ್ಫೋಟಕ ಸುದ್ದಿ ಇದು. ಮೈಸೂರಿನ ಮೂಡ ದಿಢೀರಂತ ಎಂಡಿಎ ಆಗಿದೆ ಹೇಗೆ? ಅದರಲ್ಲೂ ಕೂಡ ಕೆಎಸ್ ಅಧಿಕಾರಿಯನ್ನೇ ಕಮಿಷನರ್ ಮಾಡಿದ್ಯಾಕೆ? ಕೋಟಿ ಕೋಟಿ ಲಂಚವನ್ನ ಕೊಟ್ರ ಆ ಕೆಎಸ್ ಅಧಿಕಾರಿ ಅನ್ನೋ ಪ್ರಶ್ನೆ ಮೂಡ್ತಿದೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ದೂರು, ಮುಂದೆ ಏನಾಯ್ತು? ಸ್ನೇಹಮಯಿ ಕೃಷ್ಣ ಅವ್ರು ಮಾಡಿರುವಂತ ಆರೋಪಗಳು ಏನು, ಜೊತೆಯಲ್ಲಿ ದೂರಿನಲ್ಲಿ ಏನೇನಿದೆ? guarantee news ಬಿಚ್ಚಿಡ್ತಾ ಇದೆ ಸ್ಫೋಟಕ ಸತ್ಯವನ್ನ. ಇಡೀ ರಾಜ್ಯದಲ್ಲೇ ದೊಡ್ಡ ಮಟ್ಟದ ಸಂಚಲನವನ್ನ ಮೂಡಿಸಿತ್ತು ಮೂಡ ಪ್ರಕರಣ. ಆದ್ರೆ ಈಗ ಮೈಸೂರಿನ ಮೂಡ ದಿಢೀರಾಗಿ ಎಂಡಿಎ ಆಗಿದೆ. ಯಾಕಾಯ್ತು ದಿಢೀರಂತ? ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ ದಿಢೀರಂತ. ಕೋಟಿ ಕೋಟಿ ಲಂಚವನ್ನ ಕೊಟ್ರ ಆ ಕೆಎಸ್ ಅಧಿಕಾರಿಯನ್ನು ಪ್ರಶ್ನೆ ಮೂಡ್ತಾ ಇದೆ. ಕೆಎಸ್ ಅಧಿಕಾರಿಯನ್ನೇ ಕಮಿಷನರ್ ಆಗಿ ಮಾಡಿದ್ದಾರೆ, ಯಾಕೆ ಮಾಡಿದ್ರು, ಇದ್ರ ಹಿಂದೆ ಏನಿದೆ? ಜೊತೆಯಲ್ಲಿ ಸ್ನೇಹಮಯಿ ಕೃಷ್ಣ ಮಾಡಿರುವಂತ ಆರೋಪ ಏನು, ಅವ್ರು ಮಾಡಿರುವಂತ ಈಗಾಗಲೇ ದೂರು ಕೊಟ್ಟಿದ್ದಾರೆ, ದೂರಿನಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ guarantee news ಬಿಚ್ಚಿಡ್ತಾ ಇದೆ ಸ್ಫೋಟಕ ಸತ್ಯಗಳನ್ನ ನಿಮ್ಮ ಮುಂದೆ.
ಇನ್ನು ಮುಂದೆ ವಿವಾದಿತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವೇ ಇರೋದಿಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ. guarantee news ಬಿಚ್ಚಿಡ್ತಾ ಇದೆ ಸ್ಫೋಟಕ ಸತ್ಯವನ್ನ. ಇನ್ನು ಮುಂದೆ ವಿವಾದಿತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವೇ ಇರಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ. ದಿಢೀರ್ ಎಂಡಿಎ ಆಗಿದ್ರಾಯ್ತು. ಯಾಕಾಯ್ತು? ಮೇ ಹದಿಮೂರರಂದೇ ಮೂಡಾಗೆ ಇತಿಶ್ರೀಯನ್ನ ಹಾಡಲಾಗಿತ್ತು. ಎಂಡಿಎಗೆ ರಾಜ್ಯಪಾಲರು ಅಂಗೀಕಾರವನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ ಈಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಎಂಡಿಎ. ಹಗರಣಗಳನ್ನ ಮುಚ್ಚಿ ಹಾಕೋದಕ್ಕಂತಾನೆ ಎಂಡಿಎಯನ್ನ ರಚನೆ ಮಾಡಿದ್ರ. ಎಂಡಿಎಗೆ ಹೊಸ ಪ್ರಭಾರಿ ಆಯುಕ್ತರಾಗಿ ಕೆಆರ್ ರಕ್ಷಿತ್ ಅನ್ನ ನೇಮಕ ಮಾಡಲಾಗಿದೆ. ಈ ಹಿಂದೆ ಮೈಸೂರು ಉಪವಿಭಾಗದ ಅಧಿಕಾರಿಯಾಗಿದ್ರು ರಕ್ಷಿತ್. ಎಂಡಿಎ ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ ನೇಮಿಸಿ ಹೆಚ್ಚುವರಿಯಾಗಿ ಆಯುಕ್ತ ಹುದ್ದೆಯನ್ನ ಕೊಡಲಾಗಿದೆ. ಎಂಡಿಎ ಕಮಿಷನರ್ ಆಗಿರುವಂತಹ ಕೆಎಸ್ ಅಧಿಕಾರಿ ರಕ್ಷಿತ್ ವಿರುದ್ಧ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಎಂಡಿಎ ಆಯುಕ್ತ ರಕ್ಷಿತ್ ವಿರುದ್ಧ ಮುಖ್ಯ ಕಾರ್ಯದರ್ಶಿಗೆ ದೂರನ್ನ ಕೊಡಲಾಗಿದೆ. ಸದ್ಯ ಅಧಿಕಾರಿ ರಕ್ಷಿತ್ ವಿರುದ್ಧ ಹಲವು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು. ಎರಡು ತಿಂಗಳಾದ್ರೂ ಕೂಡ ಎಂಡಿಎಗೆ ಯಾವುದೇ ಹೊಸ ರೂಪವೇ ಇಲ್ಲ. ಹೆಸರಿಗೆ ಮಾತ್ರ ಎಂಡಿಎ, ಮೂಡ ರೀತಿಯಲ್ಲೇ ಕೆಲಸ ಕಾರ್ಯಗಳು ಆಗ್ತಾ ಇದೆ.
ಎಂಡಿಎ ಆಯುಕ್ತ ರಕ್ಷಿತ್ ವಿರುದ್ಧ ಇರುವಂತಹ ಆರೋಪಗಳು ಏನು, ದೂರಿನಲ್ಲಿ ಏನೇನೆಲ್ಲ ಉಲ್ಲೇಖ ಮಾಡಿದ್ದಾರೆ? ಈಗಾಗಲೇ ಹಲವು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದ್ದಂತ ಮೂಡ ಪ್ರಕರಣ ದಿಢೀರಂತ ಮೂಡ ಇನ್ನು ಮುಂದೆ ಎಂಡಿಎ ಆಗಿದೆ. ಬದಲಾವಣೆಯಾಗಿ ಎರಡು ತಿಂಗಳಾದ್ರೂ ಕೂಡ ಯಾವುದೇ ಹೊಸ ರೂಪ ಇಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದ್ದಿದ್ದು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರವಾಗಿ ಮಾಡಿದ್ದಾರೆ. ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು ಎಂಡಿಎನ ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ ನೇಮಿಸಿ ಹೆಚ್ಚುವರಿಯಾಗಿ ಒಂದು ಆಯುಕ್ತ ಹುದ್ದೆಯನ್ನ ಕೊಡಲಾಗಿದೆ. ಸದ್ಯ ಎಂಡಿಎ ಕಮಿಷನರ್ ಆಗಿದ್ದಾರೆ ಕೆಎಸ್ ಅಧಿಕಾರಿ ರಕ್ಷಿತ್. ಅವರ ವಿರುದ್ಧ ಈಗ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲೇ ಈಗ ಸ್ನೇಹಮಯಿ ಕೃಷ್ಣ ಅವರು ಬಹಳ ಪ್ರಮುಖವಾಗಿ ಹಲವು ವಿಚಾರಗಳನ್ನ ಮುಂದಿಟ್ಟು ದೂರು ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಏನಿದೆ, ಅಷ್ಟಕ್ಕೂ ಇಷ್ಟೊಂದು ವಿವಾದ ಆಗೋದಕ್ಕೆ ಏನು ಕಾರಣ? ಎರಡು ತಿಂಗಳಾಗಿದೆ ದಿಢೀರಂತ ಬದಲಾವಣೆಯಾಗಿ, ಆದ್ರೂ ಕೂಡ ಕೆಲಸ ಕಾರ್ಯ ಎಲ್ಲವೂ ಕೂಡ ಮೊದಲಿನಂತೆಯೇ ಮೂಡ ಏನ್ ಮಾಡ್ತಿತ್ತಲ್ಲ ಅದೇ ರೀತಿಯಾಗಿದೆ. ಆ ನಿಟ್ಟಿನಲ್ಲಿ ಹಲವು ಪ್ರಶ್ನೆಗಳಿಲ್ಲಿ ಉದ್ಭವ ಆಗ್ತಿದೆ. ಸಾಮಾನ್ಯವಾಗಿ ಮೂಡ ಕೆಲಸ ಏನು ಅಂದ್ರೆ ಅಲ್ಲಿ ಮೈಸೂರಿನ ಅಲ್ಲಿನ ಸಾರ್ವಜನಿಕ ಆಸ್ತಿ ಪಾಸ್ತಿಗಳೇನಿದೆ ಅದರ ಅಭಿವೃದ್ಧಿ ಮಾಡೋದು, ಹಂಚಿಕೆ ಮಾಡೋದು, ನಿರ್ವಹಣೆ ಮಾಡೋದು, ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದು ಪ್ರಾಧಿಕಾರದ ಕೆಲಸ. ಬಟ್ ಇಲ್ಲಿ ದೊಡ್ಡ ಮಟ್ಟದ ಅನುಮಾನ, ಚರ್ಚೆ, ಸಂಚಲನಕ್ಕೆ ಆಗಿರೋದು ಕೆ ಎಸ್ ಅಧಿಕಾರಿ ಅವರನ್ನ ಪ್ರಭಾರಿ ಆಯುಕ್ತನಾಗಿ ನೇಮಕ ಮಾಡಿರೋದು. ಸದ್ಯ ಸ್ನೇಹಮಯಿ ಕೃಷ್ಣ ದೂರುದಾರ ಈಗ ಅನೇಕ ವಿಚಾರಗಳನ್ನ ಮುಂದಿಟ್ಕೊಂಡು ಗಂಭೀರ ಆರೋಪ ಮಾಡ್ತಿದ್ದಾರೆ. ಹಾಗಾದ್ರೆ ಆ ಆರೋಪಗಳು ಏನು? ದೂರಿನಲ್ಲಿ ಏನೆಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ? ಇಷ್ಟು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿರೋದು ಯಾಕೆ? ಹಲವು ವಿಚಾರಗಳನ್ನ ಮುಂದಿಟ್ಕೊಂಡು ಆರೋಪ ಮಾಡ್ತಿದ್ದಾರೆ. ಅದು ಹೇಗೆ ರಕ್ಷಿತ್ ಅವರನ್ನ ಆಯುಕ್ತರಾಗಿ ಮಾಡಿದ್ದಾರೆ ಅನ್ನೋದಾಗಿ. ಎಂಡಿಎ ಆಯುಕ್ತ ರಕ್ಷಿತ್ ವಿರುದ್ಧದ ದೂರಿನಲ್ಲಿ ಏನೇನಿದೆ ನಿಮ್ಮ guarantee news ನಲ್ಲಿ ರಕ್ಷಿತ್ ಮೇಲಿನ ಆರೋಪಗಳ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ.
ಎಂಡಿಎ ಆಯುಕ್ತ ರಕ್ಷಿತ್ ವಿರುದ್ಧದ ದೂರಿನಲ್ಲಿ ಏನು ಉಲ್ಲೇಖ ಆಗಿದೆ? ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಅಧಿಕಾರಿ ರಕ್ಷಿತ್ ಮೇಲಿನ ಆರೋಪಗಳ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ನೀಡಿರುವಂತಹ ದೂರಿದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಸಲ್ಲಿಕೆಯಾಗಿದೆ ದೂರು. ಮೂಡಾ ಸೈಟ್ಗಳ ಫಿಫ್ಟಿ ಫಿಫ್ಟಿ ಹಗರಣದಲ್ಲಿ ಅಧಿಕಾರಿ ರಕ್ಷಿತ್ ಆರೋಪಿ. ಲೇಔಟ್ಗೆ ಕೃಷಿ ಭೂಮಿ ಅಂತ ರಿಪೋರ್ಟ್ ಅನ್ನ ಕೊಟ್ಟಿದ್ರು ಅಂದಿನ ಎಸಿ ಆಗಿದ್ದಂತ, ಸದ್ಯ ಈಗ ಆಯುಕ್ತರಾಗಿ ನೇಮಕ ಮಾಡಿದಾರಲ್ಲ ಅಧಿಕಾರಿ ರಕ್ಷಿತ್. ಮೈಸೂರು ಪ್ರಾಧಿಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿದ್ದೇ ರಕ್ಷಿತ್ ಅನ್ನೋದಾಗಿ ಸದ್ಯ ದೂರನ್ನ ಕೊಡಲಾಗಿದೆ ಅಧಿಕಾರಿ ರಕ್ಷಿತ್. ಕೂಡಲೇ ರಕ್ಷಿತ್ ನೇಮಕವನ್ನ ರದ್ದು ಮಾಡಿ ಅನ್ನೋದಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆರೋಪಿತ ರಕ್ಷಿತ್ರನ್ನೇ ಆಯುಕ್ತರನ್ನಾಗಿ ಮಾಡಿದ್ದು ತಪ್ಪು, ಅದು ಸರಿಯಲ್ಲ. ಸದ್ಯ ಪೊಲೀಸ್ ಠಾಣೆಯಲ್ಲಿ ರಕ್ಷಿತ್ ವಿರುದ್ಧ ದೂರನ್ನ ದಾಖಲಿಸಲು ಮನವಿಯನ್ನ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು, ಪ್ರಕರಣದ ದೂರುದಾರ, ಸಾಮಾಜಿಕ ಕಾರ್ಯಕರ್ತ. ಈಗಾಗಲೇ ಮೂಡಾ ಪ್ರಕರಣ ನಮ್ಗೆಲ್ಲರಿಗೂ ಗೊತ್ತು, ದೊಡ್ಡ ಮಟ್ಟದ ಸಂಚಲನ ಆಗಿತ್ತು. ಅಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರು, ಹಗರಣಗಳಾಗಿದೆ ಎನ್ನುವಂತ ಆರೋಪ ಇದೆ. ಸದ್ಯ ಆ ಬಗ್ಗೆ ತನಿಖೆಯೂ ಕೂಡ ಸಾಗ್ತಾ ಇದೆ. ಲೋಕಾಯುಕ್ತ ಇರ್ಬೋದು, ಇಡಿ ಜೊತೆಯಲ್ಲಿ ಈಗ ದೂರನ್ನ ಕೊಡಲಾಗಿದೆ. ವೀಕ್ಷಕರೇ, ಸದ್ಯ ಪ್ರಕರಣವನ್ನ ಈಗ ಗಂಭೀರವಾಗಿ ತೆಗೆದುಕೊಳ್ಳಲಾಗಿದೆ, ದೂರನ್ನ ಕೊಡಲಾಗಿದೆ. ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಪ್ರತಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಯಾವೆಲ್ಲ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ, ಯಾವ್ಯಾವ ಅಂಶಗಳು ಅದರಲ್ಲಿದೆ, ಸದ್ಯ ಇಂಥದ್ದೊಂದು ಗಂಭೀರ ಆರೋಪವನ್ನ ಮಾಡ್ತಿರೋದು ಯಾಕೆ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ ನೋಡಿ. ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಸಾಮಾಜಿಕ ಕಾರ್ಯಕರ್ತ ಈಗ ದೂರನ್ನ ಕೊಟ್ಟಿದ್ದಾರೆ. ಯಾರಿಗೆ? ಶ್ರೀಮತಿ ಶಾಲಿನಿ ರಜನೀಶ್ ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಅದರಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು ಮೈಸೂರು ತಾಲೂಕು ಕಸಬಾ ಹೋಬಳಿ ದೇವನೂರು ಗ್ರಾಮದ ಸರ್ವೆ ನಂಬರ್ ಎಂಬತ್ತೊಂದು ಬಾರ್ ಎರಡರಲ್ಲಿನ ಎರಡು ಪಾಯಿಂಟ್ ಎರಡು ಎರಡು ಎಕರೆ ಜಮೀನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈಗ ಬದಲಾಗಿದೆ. ಈಗ ಏನು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ, ಇಲ್ಲಿ ಆಸ್ತಿ ಎಂಬುದು ಮತ್ತು ಸದರಿ ಜಮೀನಲ್ಲಿ ಬಡಾವಣೆಯ ನಿರ್ವಹಣೆಯನ್ನ ಮಾಡಲಾಗಿದೆ. ಜೊತೆಯಲ್ಲಿ ಇಲ್ಲಿ ನಿವೇಶನಗಳನ್ನ ರಚಿಸಿ ನಿವೇಶನಗಳನ್ನ ಬಹಳ ಪ್ರಮುಖವಾಗಿ ಮಾರಾಟ ಮಾಡಿರೋದು, ಸದರಿ ನಿವೇಶನಗಳಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ ಅನ್ನೋದು ಗೊತ್ತಾದ್ರೂ ಸಹ ಮಹೇಂದ್ರ ಅವರು ಖರೀದಿ ಮಾಡಿರುವಂತ ಕೃಷಿ ಭೂಮಿ ಎಂಬಂತೆ ಸುಳ್ಳು ಖಾತೆಯನ್ನ ಮಾಡಲು ಆದೇಶ ಮಾಡುವ ಮೂಲಕ ಸದರಿ ಪ್ರಾಧಿಕಾರದ ಆಸ್ತಿಯನ್ನೇ ಆಧರಿಸಿ ಪರಿಹಾರವನ್ನ ನೀಡಿಲ್ಲ ಎಂಬ ಕಾರಣವನ್ನ ನೀಡಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಕ್ರಮವಾಗಿ ಒಟ್ಟು ಹತ್ತೊಂಬತ್ತು ನಿವೇಶಗಳನ್ನ ಪಡೆಯಲು ಇದೇ ರೀತಿ ಬೇರೆಯವರಿಗೂ ಕೂಡ ಅಕ್ರಮ ಖಾತೆ ಮಾಡಿಕೊಟ್ಟು ನಿವೇಶಗಳನ್ನ ಈಗ ಪಡೆಯಲು ಸಹಕರಿಸಿರುವ ಇದರಿಂದ ಪ್ರಾಧಿಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಈಗಾಗಲೇ ನಷ್ಟವಾಗಲು ವಂಚನೆಯಾಗಲು ಕಾರಣರಾಗಿರುವಂತ ಕೆ ಆರ್ ರಕ್ಷಿತ್ ಅವರನ್ನ ಪ್ರಾಧಿಕಾರದ ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ ಮತ್ತು ಪ್ರಭಾರ ಆಯುಕ್ತರನ್ನಾಗಿ ನೇಮಕ ಮಾಡಿರುವುದನ್ನ ಕೂಡಲೇ ರದ್ದುಪಡಿಸಿ ಪ್ರಾಧಿಕಾರದ ವತಿಯಿಂದಲೇ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಯಲ್ಲಿ ರಕ್ಷಿತ್ ಹಾಗೂ ಇತರರ ವಿರುದ್ಧ ಮೊಕದ್ದಮೆಯನ್ನ ಹಾಕಲು ದಾಖಲನ್ನ ಮಾಡುವುದಕ್ಕೆ ಮನವಿಯನ್ನ ಮಾಡಿದ್ದಾರೆ. ಅದರ ಮುಂದುವರೆದಂತೆ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ ಎರಡರಂದು ಪ್ರಾಧಿಕಾರದಿಂದ ಶ್ರೀಮತಿ ಸೈಯದ ನಸ್ರುತ್ ಅಬ್ಜ್ ಮತ್ತು ಸೈಯದ್ ಶಕೀಬ್ ಉರ್ ರೆಹಮಾನ್ ಅವರಿಗೆ ನೋಂದಣಿ ಮಾಡಿಕೊಟ್ಟಿರುವಂತಹ ಕ್ರಯಪತ್ರದ ಮೊದಲ ಪುಟ ಸದರಿಯಲ್ಲಿರುವ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಕ್ರಮವಾಗಿ ದೂರು ನಿವೇಶಗಳನ್ನ ಪಡೆದಿರುವಂತಹ ಮಾಹಿತಿಯುಳ್ಳ ಒಂದು ಪುಟ. ಜೊತೆಯಲ್ಲಿ ಸದರಿಯವರು ಶ್ರೀಮತಿ ಸೌಮ್ಯ ಎಂ ಸ್ವಾಮಿ ಅವರಿಗೆ ನೋಂದಿಸಿಕೊಟ್ಟಿರುವಂತ ಈಗ ನೋಂದಾಯಿಸಿಕೊಟ್ಟಿರುವಂತಹ ಕ್ರಯಪತ್ರದ ಎರಡನೇ ಮತ್ತು ಹತ್ತನೇ ಪುಟದ ನಕಲು ಪ್ರತಿಗಳನ್ನ ಲಗತ್ತಿಸಿರುತ್ತೇನೆ. ಸದರಿ ಪುಟಗಳಲ್ಲಿನ ಅಂಶಗಳನ್ನ ಗಮನಿಸಿದಾಗ ಮೈಸೂರು ತಾಲೂಕು ಕಸಬಾ ಹೋಬಳಿಯ ಈ ಸರ್ವೆ ನಂಬರ್ ನಂಬರ್ ಎಂಬತ್ತ ಐದು ಬಾರ್ ಟೂ ಅಲ್ಲಿನ ಒಂದು ಎಕರೆ ಮೂರು ಗುಂಟೆ ಜಮೀನಿನ ಖರೀ ಖರೀದಿದಾರರಾಗಿರುವಂತ ದಿವಂಗತ ಸೈಯದ್ ಅಬ್ದುಲ್ ರೆಹಮಾನ್ ಸಾಬ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಧನರಾಗಿರುವುದು. ಅವರ ಹೆಂಡತಿ ಶ್ರೀಮತಿ ಆಶಿಯಾ ಖಾತೂನ್ ರವರು ಎರಡು ಸಾವಿರದ ಒಂದರಲ್ಲಿ ನಿಧನರಾಗಿದ್ದಾರೆ. ಇನ್ನು ಜೊತೆಯಲ್ಲಿ ಇಲ್ಲಿ ಎಂಆರ್ ಸಂಖ್ಯೆ ಟಿ ಒನ್ ಬಾರ್ ಎರಡು ಸಾವಿರದ ಇಪ್ಪತ್ತು ಸ್ಲ್ಯಾಶ್ ಒಂದು ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರ ರೀತ್ಯಾ ಜಂಟಿ ಖಾತೆಯಾಗಿರುವುದು ತಿಳಿದು ಬಂದಿರುತ್ತೆ. ಅಂದ್ರೆ ಸುಮಾರು ಇಪ್ಪತ್ತ ಎರಡು ವರ್ಷಗಳ ನಂತರ ಪೌತಿ ಖಾತೆ ಮಾಡಲಾಗಿದೆ. ಸದರಿ ಖಾತೆಯನ್ನ ಸಹ ಕೆ ಆರ್ ರಕ್ಷಿತ್ ಅವರು ವರ್ಗಾವಣೆ ಮಾಡಿರುತ್ತಾರೆ ಎಂಬ ಮಾಹಿತಿ ಇದೆ. ನನಗೆ ಲಭ್ಯ ಇರುವಂತ ಮಾಹಿತಿಯ ಪ್ರಕಾರ ಸದರಿ ಈವರೆಗಿನ ಜಮೀನುಗಳನ್ನ ಪ್ರಾಧಿಕಾರದಿಂದ ಭೂಸ್ವಾಧೀನ ಪಡಿಸ್ಕೊಂಡು ಅದನಂತರ ಗಾಯತ್ರಿಪುರಂ ಸಾವಿರದ ಒಂಬೈನೂರ ಎಪ್ಪತ್ತರ ಆಸುಪಾಸಿನಲ್ಲಿ ಬಡಾವಣೆಗಳನ್ನ ರಚನೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಅಂದ್ರೆ ಖಾತೆ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಸದರಿ ಈ ಗಾಯತ್ರಿಪುರಂ ಬಡಾವಣೆಯ ಮೈಸೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಒಳಪಡುವಂತಹ ಈ ಏನು ಜಾಗ ಏನಿದೆಯಲ್ಲ, ಈ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಒಳಪಡುವಂತ ಪ್ರದೇಶದಾಗಿದ್ದು ಸದರಿ ಈವರೆಗಿನ ಸರ್ವೆ ನಂಬರ್ನಲ್ಲಿ ಎಂಬತ್ತ ಐದು ಬಾರ್ ಟೂ ಇಲ್ಲಿ ನಿವೇಶನಗಳನ್ನ ರಚನೆ ಮಾಡಿ ನಿವೇಶನಗಳಲ್ಲಿ ಮನೆಯನ್ನ ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಪ್ರದೇಶವಾಗ್ತಿರ್ತದೆ. ಹೀಗಾಗಿ ಸದರಿ ಪ್ರದೇಶವು ತಹಶೀಲ್ದಾರ್ ವ್ಯಾಪ್ತಿಗೆ ಒಳಪಡುವಂತ ಕೃಷಿ ಭೂಮಿ ಆಗಿರೋದಿಲ್ಲ.
ಆದರೂ ಕೂಡ ರಕ್ಷಿತ್ ಅವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ತಮ್ಮ ವ್ಯಾಪ್ತಿಗೆ ಒಳಪಡುವಂತ ಕೃಷಿ ಭೂಮಿ ಎಂಬಂತೆ ಸುಳ್ಳು ಖಾತೆಯನ್ನ ಮಾಡಲು ಆದೇಶವನ್ನ ನೀಡಿದ್ದಾರೆ. ಇದರಿಂದ ಶ್ರೀಮತಿ ಸೈಯದ ನಸ್ರುತ್ ಅಫ್ಜ್ ಮತ್ತು ಸೈಯದ್ ಶಕೀಬ್ ಉರ್ ರೆಹಮಾನ್ ಅವರು ತಮಗೆ ಸೇರಿದ ಸರ್ವೆ ನಂಬರ್ ಎಂಬತ್ತೈದು ಬಾರ್ ಟು ಅಲ್ಲಿನ ಒಂದು ಪಾಯಿಂಟ್ ಸೊನ್ನೆ ಮೂರು ಎಕರೆ ಜಮೀನನ್ನ ಅಕ್ರಮವಾಗಿ ಸ್ವಾಧೀನ ಪಡಿಸಿಕೊಂಡು ಬಡಾವಣೆಯನ್ನ ರಚನೆ ಮಾಡಿರೋದ್ರಿಂದ ಸದರಿ ಜಮೀನಿಗೆ ಪರಿಹಾರ ನೀಡಿರುವುದಿಲ್ಲದ್ರಿಂದ ಪರಿಹಾರವನ್ನ ಇಲ್ಲಿ ನೀಡುವಂತೆ ಪ್ರಾಧಿಕಾರಕ್ಕೆ ಮನವಿಯನ್ನ ಸಲ್ಲಿಸಿ ಅಕ್ರಮವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಮೂರು ನಿವೇಶನಗಳನ್ನ ಪಡೆದುಕೊಂಡಿರ್ತಾರೆ. ಈ ಸಂಬಂಧ ಇಲ್ಲಿ ಒಂದು ಪುಟದ ದಾಖಲೆಯ ನಕಲು ಪ್ರತಿಯನ್ನ ಲಕ್ಷಿಸಿರುತ್ತೇನೆ. ಜೊತೆಯಲ್ಲಿ ಮೇಲ್ಕಂಡ ಎಲ್ಲ ಅಂಶಗಳನ್ನ ತಮ್ಮ ಪೂರಕವಾಗಿ ನೀಡಿರುವ ದಾಖಲೆಗಳನ್ನ ಪರಿಗಣಿಸಿ ಆಗ ಕೆ ಆರ್ ರಕ್ಷಿತ್ ಅವರು ಮೈಸೂರು ತಾಲೂಕಿನ ತಹಶೀಲ್ದಾರ್ ಆಗಿದ್ದಾಗ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲಿ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿರ್ತಾರೆ. ಜೊತೆಯಲ್ಲಿ ಈ ಎಲ್ಲ ವಿಚಾರ ಏನಿದೆಯಲ್ಲ, ತಮ್ಮ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ನಿವೇಶನಗಳು, ಮನೆಗಳನ್ನ ಕೃಷಿ ಭೂಮಿ ಎಂಬಂತೆ ಯಾವುದೇ ಅಧಿಕಾರ ಹಕ್ಕು ಇಲ್ಲದವರ ಹೆಸರಿಗೆ ಖಾತೆಯನ್ನ ವರ್ಗಾವಣೆ ಮಾಡಿದ್ರಿಂದ ಸದರಿ ವ್ಯಕ್ತಿಗಳು ಪ್ರಾಧಿಕಾರದಿಂದ ಅಕ್ರಮವಾಗಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ನಿವೇಶನಗಳನ್ನ ಪಡೆದು ಪ್ರಾಧಿಕಾರವನ್ನ ವಂಚಿಸಿ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟು ಮಾಡಿರ್ತಾರೆ. ಈ ಎಲ್ಲ ವಂಚನೆಗೆ ನಷ್ಟಕ್ಕೆ ಪರೋಕ್ಷವಾಗಿ ಕೆ ಆರ್ ರಕ್ಷಿತ್ ಅವರೇ ಕಾರಣ ಎಂಬುದು ಸ್ಪಷ್ಟವಾಗಿ ಖಚಿತ ಆಗಿದೆ ಅನ್ನುವುದಾಗಿ ಇನ್ನೂ ಅನೇಕ ವಿಚಾರಗಳಿದೆ. ಇದನ್ನ ಉಲ್ಲೇಖ ಮಾಡಿದ್ದು ದೇವನೂರು ಇರುವ ಅನೇಕ ವಿಚಾರಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಹಲವು ಅನುಮಾನಗಳು ಕೂಡ ಇದೆ. ಇನ್ನು ಜೊತೆಯಲ್ಲಿ ಈಗ ಲಂಚ ಹಾಗೂ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ಕೂಡಲೇ ರಕ್ಷಿತ್ ಅವರನ್ನ ರದ್ದು ಮಾಡಿ ಅನ್ನುವಂಥ ವಿಚಾರ ಕೂಡ ಇದೆ. ಹೀಗಾಗಿ ನಮ್ಮ ಮೈಸೂರಿನ ಪ್ರತಿನಿಧಿ ಸುರೇಶ್ ಜೊತೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರು ಮಾತನಾಡಿದ್ದಾರೆ. ಏನೇನು ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಅಕ್ರಮಗಳಿಗೆ ಬ್ರೇಕ್ ಹಾಕೋದಕ್ಕೆ, ರಾಜಕಾರಣಿಗಳ ಹಸ್ತಕ್ಷೇಪವನ್ನು ತಪ್ಪಿಸೋದಕ್ಕೆ ರಾಜ್ಯ ಸರ್ಕಾರ ಬೆಂಗಳೂರಿನ ಬಿ ಡಿ ಎ ಮಾದರಿಯಲ್ಲಿ ಮೈಸೂರಿನ ಮೂಡಾವನ್ನು ಎಂ ಡಿ ಎಯನ್ನಾಗಿ ಪರಿವರ್ತನೆಯನ್ನಾಗಿ ಮಾಡಿತ್ತು. ಆದರೆ ಇದೀಗ ಎಂ ಡಿ ಎ ಆಯುಕ್ತರಾಗಿ ನೇಮಕವಾಗಿರ್ತಕ್ಕಂಥ ರಕ್ಷಿತ್ ಅವರಿಗೆ ಕಾನೂನು ಬಾಹಿರವಾಗಿ ಹಿಂಬದಿಯಿಂದ ಆ ಒಂದು ಕುರ್ಚಿ ಮೇಲೆ ಕೂರಿಸಲಾಗಿದೆ. ಇದು ಅಕ್ರಮಕ್ಕೂ ಕೂಡ ಸಾಥ್ ಕೊಟ್ಟಂಗಾಗಿದೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಕೇಳಿಬರ್ತಿದೆ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ಅವರು ಕೂಡ ಈ ಒಂದು ಆರೋಪವನ್ನು ಮಾಡಿದ್ರು, ಹಿಂಬಾಗಿಲಿನ ಮೂಲಕವಾಗಿ ಅಧಿಕಾರವನ್ನು ರಕ್ಷಿತ್ ಅವರಿಗೆ ಕೊಟ್ಟಿದ್ದಾರೆ ಅಂತೇಳಿ. ನನ್ನೊಟ್ಟಿಗೆ ಸ್ನೇಹಮಯಿ ಕೃಷ್ಣ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಬೆಂಗಳೂರು ಮಾದರಿಯಲ್ಲಿ ಬಿ ಡಿ ಎ ಮಾದರಿಯಲ್ಲಿ ಮೈಸೂರಿನ ಎಂ ಡಿ ಎ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಆ ಹುದ್ದೆಗೆ ಯಾವ ಗ್ರೇಡ್ ಇರುವ ಆಯುಕ್ತರನ್ನ ನೇಮಕ ಮಾಡಬಹುದಿತ್ತು. ಈಗ ಆಯುಕ್ತರನ್ನ ನೇಮಕ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ, ಎಲಿಜಿಬಲ್ ಇದೆಯಾ ಅನ್ನೋ ಒಂದು ಪ್ರಶ್ನೆಗಳು ಹುಡ್ತವೆ. ನೀವು ಹೇಳ್ತೀರಿ ಸರ್?
ಸರ್, ಸರ್ಕಾರಗಳು ಜನರಿಗೆ ಭ್ರಮೆ ಮೂಡಿಸೋ ನಿಟ್ಟಿನಲ್ಲಿ ಕೆಲವು ನಿರ್ಧಾರ ಕೈಗೊಳ್ತಾರೆ ಅನ್ನೋದಕ್ಕೆ ಈ ಎಮ್ ಡಿ ಎ ಒಂದು ಉದಾಹರಣೆ ಹೇಳ್ಬೋದು.
ಸೊ MUDA ಅನ್ನೋದನ್ನ ಎಮ್ ಡಿ ಎ ಮಾಡಿದ ತಕ್ಷಣ ಅಲ್ಲಿರೋ ನಡೀತಕ್ಕಂಥ ಭ್ರಷ್ಟಾಚಾರಗಳೆಲ್ಲ ನಿಂತೋಗ್ಬಿಡ್ತದೆ, ಅಕ್ರಮ ನಿಂತೋಗ್ಬಿಡ್ತದೆ ಅಂತೇಳಿ ಜನರಿಗೆ ಬಿಂಬಿಸೋಕ್ಕೋಸ್ಕರ ಬದಲಾವಣೆ ಮಾಡೋದಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಅಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಅಕ್ರಮ ನಿಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆ ಮನಸ್ಥಿತಿಗಳು ಬದಲಾಗಬೇಕು ಹೊರತು ಕೇವಲ ಹೆಸರು ಬದಲಾಗಿದ ತಕ್ಷಣ ಆಗಲ್ಲ. ನಾನು ಈಗಾಗಲೇ ರಕ್ಷಿತ್ ನೇಮಕ ಬಗ್ಗೆ ಹೇಳಿದೆ, ಅಲ್ಲಿ I A S ಅಧಿಕಾರಿ ನೇಮಕ ಮಾಡಬೇಕು ಅಂತಿದೆ. ಆದರೆ ರಕ್ಷಿತ್ ಅವ್ರನ್ನ ನೇಮಕ ಮಾಡೋಕ್ಕಾಗ ನೇರವಾಗಿ ನೇಮಕ ಮಾಡೋಕೆ ಕಾರಣಕ್ಕೆ ಅವರನ್ನ ಬ ವಿಶೇಷ ಭೂಸ್ವಾಧೀನ ಅಧಿಕಾರಿ ಅಂತ ನೇಮಕ ಮಾಡಿ ಹೆಚ್ಚುವರಿಯಾಗಿ ಆಯುಕ್ತ ನೇಮಕ ಮಾಡಿದ್ದಾರೆ. ಯಾಕಂದರೆ ಕರ್ನಾಟಕದಲ್ಲಿ I A S ಅಧಿಕಾರಿಗಳು ಯಾರು ಇಲ್ವಾಗಾರೆ ಎಮ್ ಡಿ ಎಗೆ ಆಯುಕ್ತರ ನೇಮಕ ಮಾಡೋದಕ್ಕೆ ಇದು ದುರುದ್ದೇಶಪೂರ್ವಕವಾಗಿ ಹಿಂಬಾಗಿಲಿನಿಂದ ರಕ್ಷಿತರನ್ನು ನೇಮಕ ಮಾಡಿರೋಂಥದ್ದು. ಸೊ ಮೊದಲನೇದಾಗಿ ಏನು ನಾನು ಮೂಡಾದಲ್ಲಿ ನಡೀತಕ್ಕಂಥ ಐವತ್ತು ಐವತ್ತು ಅನುಪಾತ ನಿವೇಶನ ಸಂಬಂಧಪಟ್ಟಾಗೆ ಒಂದು ಹೋರಾಟ ಮಾಡ್ತೀನಿ. ಆ ಹೋರಾಟದಲ್ಲಿ ಕೆಲವು ಅನುಕೂಲ ಮಾಡೋ ಅಂದರೆ ಆರೋಪಗಳು ಅನುಕೂಲ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೋಸ್ಕರ ಮತ್ತು ಅಕ್ರಮವಾಗಿ ಹಣ ಗಳಿಸೋಕ್ಕೋಸ್ಕರ ರಕ್ಷಿತರನ್ನು ನೇಮಕ ಮಾಡಿರುವಂಥದ್ದು. ಸೊ ಈಗಾಗಲೇ ರಕ್ಷಿತ್ ಅವರು ಸ್ಪಷ್ಟವಾಗಿ ನೇರವಾಗಿ ಅಲ್ಲಿ ಕೆಲವರ ಜೊತೆ ಮಾತಾಡೋಂಥದ್ದು, ನಾನು ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟು ಇಲ್ಲಿಗೆ ಬಂದಿದ್ದೀನಿ, ನಾನು ದುಡ್ಡು ಮಾಡಬೇಕು, ನನಗೆ ಒಂದು ಸೈಟ್ಗೆ ಇಷ್ಟು ಲಕ್ಷ ಬೇಕೇ ಬೇಕು ಅಂತೇಳಿ, ಅಂದರೆ ಒಂದು ನಿವೇಶನಕ್ಕೆ ಹತ್ತು ಲಕ್ಷ ಅನ್ನೋ ರೀತಿಲಿ ಮಾತಾಡ್ತಾರೆ ಅಂತ ಈಗ ಅಲ್ಲಿ ಕೇಳಿ ಬರ್ತಾಯಿದೆ. ನಾನು ಸರ್ಕಾರಕ್ಕೆ ಕೇಳೋದು, ಕರ್ನಾಟಕದಲ್ಲಿ I A S ಅಧಿಕಾರಿಗಳು ಇಲ್ಲವೇ ಅಲ್ವಾ? ರಕ್ಷಿತ್ ಅಂತ ಅಧಿಕಾರಿಗಳನ್ನ ಅಕ್ರಮ ನೇಮಿಸುವಂಥ ಅನಿವಾರ್ಯತೆ ಸರ್ಕಾರಕ್ಕಿದೆಯಾ? ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ನಾವು ಭ್ರಷ್ಟಾಚಾರ ವಿರೋಧಿಗಳು ಅದು ಇದು ಅಂತೇಳಿ ಹೇಳ್ತಾರಲ್ಲ, ಇದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಜನರಿಗೆ ಹೇಳಬೇಕು. ಕರ್ನಾಟಕದಲ್ಲಿ ಮೂಡ ಅದನ್ನ ಎಮ್ ಡಿ ಎಗೆ ಅದು ನೇಮಕ ಮಾಡುವಂಥ ಅಧಿಕಾರಿ ಯಾರೂ ಇಲ್ಲ, ಆ ಕಾರಣಕ್ಕೋಸ್ಕರ ರಕ್ಷಿತರ ನೇಮಕ ಮಾಡಿದ್ದೀವಿ ಅಂತಂದರೆ ಹೇಳಿ ಸ್ಪಷ್ಟವಾಗಿ. ಸೊ ಇಲ್ಲಿ ಸ್ಪಷ್ಟವಾಗಿ ಇಡೀ ಜನಕ್ಕೆ ಗೊತ್ತಿದೆ ಇವರು ದುರುದ್ದೇಶಪೂರ್ವಕವಾಗಿ ನೇಮಕ ಮಾಡಿರುವಂಥದ್ದು. ಈ ವಿರುದ್ಧ ಆಗಾಗಲೇ ನಾನು ದೂರರ್ಜಿ ಕೊಟ್ಟಿದ್ದೀನಿ, ಇದುವರೆಗೂ ಕೂಡ ಅದ್ರ ಬಗ್ಗೆ ನನಗೆ ಯಾವುದೊಂದು ಮಾಹಿತಿ ಬಂದಿಲ್ಲ. ಇನ್ನೇನಾದ್ರು ಕಾನೂನಾತ್ಮಕ ಹೋರಾಟನ ಮಾಡಬೇಕಾಗಿದೆ. ಮತ್ತು ಈ ನಿಟ್ಟಿನಲ್ಲಿ ರಕ್ಷಿತಕ್ಕೆ ಸಂಬಂಧಪಟ್ಟ ಕೆಲವು ದಾಖಲಾತಿಗಳನ್ನ ಸಂಗ್ರಹ ಮಾಡ್ತಾಯಿದ್ದೀನಿ. ಆ ದಾಖಲಾತಿ ಲಭ್ಯ ಆದಮೇಲೆ ಮತ್ತಷ್ಟು ಹೋರಾಟನ ನಾನು ಮಾಡ್ತೀನಿ.
ಸರ್, ಈಗ ಯಾರಿಗೆ ದೂರು ಕೊಟ್ಟಿದ್ದೀರಾ, ಏನು ದೂರು ಕೊಟ್ಟಿದ್ದೀರಾ ಸರ್ ರಕ್ಷಿತ್ ಅವರ ಮೇಲೆ, ಏನು ವಿಚಾರ ಅದು?
ಸರ್, ಐವತ್ತು ಐವತ್ತು ಅನುಪಾತ ಏನು ಪ್ರಕರಣ ಇದೆ ಅದರಲ್ಲಿ ರಕ್ಷಿತ್ ಕೂಡ ಆರೋಪಿ, ಒಬ್ಬ ಆರೋಪಿ ಆಗಬೇಕಂತ ವ್ಯಕ್ತಿ. ಸೊ ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಬಡಾವಣೆ ರಚನೆ ಮಾಡಿದಂಥ ಸ್ಥಳಕ್ಕೆ ಕೃಷಿ ಭೂಮಿ ಅಂತೇಳಿ ಖಾತೆಯನ್ನು ಮಾಡಿಕೊಟ್ಟಿರೋಂಥದ್ದು ಅದು ಜಿ ಟಿ ದೇವೇಗೌಡರ ಸೋದರಿಯ ಮಗ ಮಹೇಂದ್ರ ಅವರಿಗೆ. ಸೊ ಇದ್ರ ಬಗ್ಗೆ ದಾಖಲಾತಿಗಳು ಇದ್ದರೂ ಕೂಡ ಅದ್ರ ಬಗ್ಗೆ ದೂರರ್ಜಿ ಕೊಟ್ಟರು ಕೊಟ್ಟಿರೂ ಕೂಡ ಅದನ್ನು ಪರಿಗಣಿಸದೆ ಅವ್ರ ಅವ್ರ ವಿರುದ್ಧ ಏನೂ ಕ್ರಮ ತಗೊಳ್ಳದೆ ಅವರ ರಕ್ಷಣೆ ಮಾಡುವಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ಸೊ ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಸಾಕಷ್ಟು ಸಾಕ್ಷ್ಯಗಳು ಇವಾಗ ಲಭ್ಯ ಆಗ್ತಾಯಿದೆ. ಅವೆಲ್ಲ ದಾಖಲಾತಿಗಳು ಇಟ್ಕೊಂಡು ಈಗಾಗಲೇ ಕ ಮುಖ್ಯ ಕಾರ್ಯದರ್ಶಿಗೆ ಅರ್ಜಿಯನ್ನು ಕೊಟ್ಟಿದ್ದೀನಿ. ಸೊ ಅವರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಸೊ ಈಗ ಮತ್ತಷ್ಟು ದಾಖಲಾತಿಗಳ ಆಧಾರದ ಮೇಲೆ ಇವರಿಗೆ ಪ್ರಾದೇಶಿಕ ಆಯುಕ್ತರಿಗೆ ಒಂದು ದೂರನ್ನು ಕೊಡುವಂಥ ಒಂದು ಪ್ರಯತ್ನನ ಮಾಡ್ತಾರೆ.
ಇದಿಷ್ಟು ಸಾಮಾಜಿಕ ಹೋರಾಟಗಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರ ಮಾತು. ಈಗಾಗಲೇ ಮೈಸೂರು ಎಮ್ ಡಿ ಎ ಆಯುಕ್ತರಾಗಿ ಪ್ರಭಾರಿ ಆ ಹುದ್ದೆಯಲ್ಲಿ ನೇಮಕ ಆಗಿರ್ತಕ್ಕಂಥ ರಕ್ಷಿತ್ ಅವರ ವಿರುದ್ಧವೂ ಕೂಡ ಫಿಫ್ಟಿ ಫಿಫ್ಟಿ ಹಗರಣದಲ್ಲಿ ಆರೋಪಿ ಆಗಿದ್ದಾರೆ. ಅವರ ವಿರುದ್ಧ ರಾಜ್ಯ ಮುಖ್ಯ ಕಾರ್ಯದರ್ಶಿಗೆ ದೂರು ಕೊಟ್ಟರು ಕೂಡ ಪ್ರಯೋಜನ ಆಗಿಲ್ಲ. ಹೀಗಾಗಿ ಅವರ ವಿರುದ್ಧ ನಾನು ನ್ಯಾಯಾಲಯದ ಮೆಟ್ಟಿಲೇರ್ತೇನೆ ಅನ್ನೋದು ಸ್ನೇಹಮಯಿ ಕೃಷ್ಣ ಅವರ ಮಾತು. ಕ್ಯಾಮ್ರಾಮನ್ ಧನು ಜೊತೆ Suresh B, guarantee news, Mysuru.
ಎಸ್, ಸದ್ಯ ಗಮನಿಸಿದ್ರಲ್ಲ, ಸ್ನೇಹಮಯಿ ಕೃಷ್ಣ ಅವರು ಪ್ರಕರಣದ ದೂರುದಾರ ಇಷ್ಟೆಲ್ಲ ವಿಚಾರಗಳನ್ನ ಮುಂದಿಡ್ತಿದ್ದಾರೆ. ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತ ಏನಿತ್ತು, ದೊಡ್ಡ ಮಟ್ಟದ ಹಲ್ಚಲ ಎಬ್ಬಿತ್ತಲ್ಲ, ಅದರಲ್ಲಿ ಅಧಿಕಾರಿ ಕೆ ಎಸ್ ಅಧಿಕಾರಿ ಸದ್ಯ ಎಂ ಡಿ ಎದ ಆಯುಕ್ತರಾಗಿದ್ದಾರೆ ರಕ್ಷಿತ್ ಅವರು. ಅವರು ಆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಅವರನ್ನ ಹೇಗೀಗ ನೇಮಕ ಮಾಡ್ತಾರೆ? ಇನ್ನು ಜೊತೆಯಲ್ಲಿ ನನ್ನ ಹತ್ರ ಕೆಲವೊಂದಿಷ್ಟು ದಾಖಲೆಗಳು ಇದೆ. ಅದೇ ನಿಟ್ಟಿನಲ್ಲಿ ಅವೆಲ್ಲವನ್ನ ಮುಂದಿಟ್ಕೊಂಡು ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಈಗ ದೂರನ್ನ ಕೂಡ ಕೊಟ್ಟಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಮೈಸೂರಿನ ರಿಪೋರ್ಟರ್ ಸುರೇಶ್ ನೇರ ಸಂಪರ್ಕದ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಸುರೇಶ್, ಈಗಾಗಲೇ MUDA ಪ್ರಕರಣ ಇಡೀ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಸದ್ದಾಗಿತ್ತು. ಅದರ ಬೆನ್ನಲ್ಲೇ ಈಗ MUDA ದಿಢೀರಂತ ಎಂ ಡಿ ಎ ಆಗಿದೆ. ಎರಡು ತಿಂಗಳಾದರೂ ಕೂಡ ಕೆಲಸ ಕಾರ್ಯ ಹಂಗೆ ಇದೆ. ಜೊತೆಯಲ್ಲಿ ಈಗ ಅದರಲ್ಲೂ ಬಹಳ ಪ್ರಮುಖವಾಗಿ ಎಲ್ಲರ ಗಮನ ಮತ್ತು ಹಲವು ಪ್ರಶ್ನೆ ಮೂಡ್ತಾ ಇರೋದು ಆಯುಕ್ತರಾಗಿ ರಕ್ಷಿತ್ ಅವರನ್ನ ನೇಮಕ ಮಾಡೋದು. ಹಾಗಾದ್ರೆ ಅವರು ಇನ್ಎಲಿಜಿಬಲ್? ಪ್ರಕರಣದ ಈಗ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಿರುವಂತಹ ಆರೋಪ ಏನು, ದೂರಲ್ಲಿ ಏನಿದೆ, ಹೆಚ್ಚಿನ ಅಪ್ಡೇಟ್ಸ್ ನೀಡ್ತಾ ಹೋಗುದಾದ್ರೆ ಸುರೇಶ್.
ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೊದಲಿತ್ತು. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ರಾಜಕೀಯ ಅಧಿಕಾರ ರಾಜಕಾರಣಿಗಳ ಹಸ್ತಕ್ಷೇಪವನ್ನ ತಪ್ಪಿಸೋದಕ್ಕೆ ಬೆಂಗಳೂರಿನಲ್ಲಿ ಮಾಡಿರ್ತಕ್ಕಂಥ ಬಿ ಡಿ ಎ ಮಾದರಿಯಲ್ಲಿ ಮೈಸೂರಿನಲ್ಲೂ ಕೂಡ ಎಂ ಡಿ ಎ ಮಾಡಿ ಕಾರ್ಯರೂಪಕ್ಕೆ ಆ ತಂದಿರ್ತಕ್ಕಂಥದ್ದು. ಹೀಗಾಗಿ ಮೈಸೂರು ನಗರಾಭಿವೃದ್ಧಿ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಬಹುದಾದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿತ್ತು. ಅದರಂತೆ I A S ಅಧಿಕಾರಿಯನ್ನ ನೇಮಕ ಮಾಡಿದ್ರೆ ಅದು ಸಾಧ್ಯ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಆಗಿರೋದೇನು, I A S ಅಧಿಕಾರಿಯನ್ನ ನೇಮಕ ಮಾಡುವ ಬದಲು ಅಂದ್ರೆ ಸುಮಾರು ಎಂ ಡಿ ಎ ರೂಪ ರೂಪುಗೊಂಡು ಎರಡು ತಿಂಗಳೇ ಕಳೀತಾ ಬಂದಿದ್ರು ಕೂಡ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಓರ್ವ I A S ಅಧಿಕಾರಿಯನ್ನ ನೇಮಕ ಮಾಡದೇ ಇರೋದು ಮತ್ತಷ್ಟು ಅಕ್ರಮಗಳಿಗೆ ಕುಮ್ಮಕ್ಕು ಕೊಟ್ಟಂಗ ಆಗ್ತಾ ಇದ್ಯಾ ಅನ್ನೋ ಒಂದು ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಪ್ರಾಧಿಕಾರವನ್ನ ಮಾಡಿದಂತ ಸಂದರ್ಭದಲ್ಲಿ ರಾಜಕಾರಣಿಗಳ ಹಸ್ತಕ್ಷೇಪವನ್ನ ದೂರ ಇಡೋದೇ ಸರ್ಕಾರದ ಬಹಳ ಮುಖ್ಯವಾದ ಉದ್ದೇಶ ಇತ್ತು. ಆದ್ರೆ ಇಲ್ಲ ಆದ್ರೆ ಇಲ್ಲಿ ಸರ್ಕಾರದ ಕೆಲಸಗಳು ಅಂದ್ರೆ ನಮ್ಮ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಕೆಲಸಗಳು ಕುಂಠಿತ ಆಗ್ತಾ ಇದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ಕೆಲಸ ಆಗ್ತಾ ಇಲ್ಲ. ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ ನೇಮಕ ಮಾಡಿರ್ತಕ್ಕಂತ ರಕ್ಷಿತ್ ಕೆ ಅವರವರು ಕಿರಿಯ ಕೆ ಎಸ್ ಅಧಿಕಾರಿ, ಹೀಗಾಗಿ ಅವರಿಗೆ ಎಲಿಜಿಬಲ್ ಇಲ್ಲ ಅನ್ನೋದು ಕೂಡ ಸಾರ್ವಜನಿಕ ವಲಯದಲ್ಲಿ ಎದ್ದಿರ್ತಕ್ಕಂತ ಪ್ರಶ್ನೆ. ಜೊತೆಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಅವರಿಗೆ ಎಲಿಜಿಬಲ್ ಇಲ್ಲ, ಓರ್ವ I A S ಅಧಿಕಾರಿಯನ್ನ ನೇಮ್ ನೇಮಕ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಇದರ ಮಧ್ಯೆ ಮೈಸೂರು ನಗರಾಭಿವೃದ್ಧಿ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರದ ಈಗ ಪ್ರಭಾರಿ ಆಯುಕ್ತರಾಗಿರ್ತಕ್ಕಂಥ ರಕ್ಷಿತ್ ರವರ ಮೇಲೆ ಸಾಕಷ್ಟು ಸಾಲು ಸಾಲು ಗಂಭೀರ ಆರೋಪಗಳಿದೆ. ಅವುಗಳನ್ನ ಪರಿಗಣನೆಯನ್ನ ಮಾಡೋದು ಬಿಟ್ಟು ಓರ್ವ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗೆ ನೀವು ಮೈಸೂರಿನ ಎಂ ಡಿ ಎ ಅಧಿಕಾರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಮತ್ತಷ್ಟು ಭ್ರಷ್ಟಾಚಾರವನ್ನ ಮಾಡೋದಂಗೆ ಮಾಡೋದಕ್ಕೆ ಕುಮ್ಮಕ್ಕು ಕೊಡೋದು ಕೊಡೋ ರೀತಿ ಆಗಿದೆ ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಾರೆ. ಯಾಕಂದ್ರೆ ರಂಗ ಏನ್ ರಕ್ಷಿತ್ ಅವರ ಮೇಲೆ ಬಂದಿರತಕ್ಕಂತ ಆರೋಪಗಳು ಏನಿದೆ, ಮೈಸೂರು ನಗರ ಮೈಸೂರಿನ ತಾಲೂಕಿನ ತಹಶೀಲ್ದಾರ್ ಆಗಿದ್ದಂತಹ ಸಂದರ್ಭದಲ್ಲಿ ದೇವನೂರು ಬಡಾವಣೆಯ ಸರ್ವೆ ನಂಬರ್ ಎಂಬತ್ತೆರಡು ಬಾರ್ ಒಂದರಲ್ಲಿ ಸುಮಾರು ಎರಡು ಎಕರೆ ಎರಡು ಇಪ್ಪತ್ತು ಗುಂಟೆ ಪ್ರದೇಶ ಏನಿದೆ, ಆ ಒಂದು ಪ್ರದೇಶವನ್ನ ಮಹೇಂದ್ರ ಎನ್ನುವವರಿಗೆ ಏನು ಸ್ವಾಧೀನದಲ್ಲಿ ಇರ್ತಾರೆ. ಹೀಗಾಗಿ ಅವರು ಭೂಮಿಯನ್ನ ಕಳೆದುಕೊಂಡಿರ್ತಾರೆ. ಅವರಿಗೆ ಪರಿಹಾರವಾಗಿ ಹತ್ತೊಂಬತ್ತು ಸೈಟ್ಗಳನ್ನ ಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಆ ಮಹೇಂದ್ರ ಅವರು ಇದ್ದಕ್ಕಂತಹ ಜಾಗ, ಖರೀದಿ ಮಾಡಿರ್ತಕ್ಕಂತಹ ಜಾಗ ಕೃಷಿ ಭೂಮಿ ಅಂತೇಳಿ ಸುಳ್ಳು ನೋಟಿಫಿಕೇಶನ್ ಅನ್ನ ಈ ರಕ್ಷಿತ್ ಅವರು ಹೊರಡಿಸಿದ್ದಾರೆ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ. ಆದ್ರೆ ದೇವನೂರು ಬಡಾವಣೆಯ ಸರ್ವೆ ನಂಬರ್ ಎಂಬತ್ತೆರಡು ಬಾರ್ ಒಂದರಲ್ಲಿ ಈಗಾಗಲೇ ಬಡಾವಣೆಯನ್ನ ರಚನೆ ಮಾಡಿ ಬಡಾವಣೆಗಳಿಗೆ ಏನು ನಿವೇಶನಗಳನ್ನ ರಚಿಸಿ ನಿವೇಶನಗಳಲ್ಲಿ ಈಗಾಗಲೇ ಜನರು ಮನೆಯನ್ನ ಕಟ್ಕೊಂಡಿರತಕ್ಕಂತ ಜಾಗ ಹೇಗೆ ಕೃಷಿ ಭೂಮಿ ಆಗುತ್ತೆ ಅನ್ನೋದು ಸ್ನೇಹಮಯಿ ಕೃಷ್ಣ ಅವರ ವಾದ. ಹೀಗಾಗಿ ಈ ಒಂದು ಕೃಷಿ ಭೂಮಿಯ ಕೃಷಿ ಭೂಮಿ ಅಂತೇಳಿ ಇವರು ವರದಿಯನ್ನ ಕೊಟ್ಟಂತ ಪರಿಣಾಮ ಅವ್ರಿಗೆ ಕಾನೂನು ಬಾಹಿರವಾಗಿ ಹತ್ತೊಂಬತ್ತು ಸೈಟ್ಗಳನ್ನ ಕೊಡೋದಕ್ಕೆ ಸಾಧ್ಯ ಆಯ್ತು. ಇದರಿಂದ ಕೋಟ್ಯಾಂತರ ರೂಪಾಯಿ ಸರ್ಕಾರಿ ಭೂಮಿಗೆ ಭೂಮಿಯನ್ನ ಏನು ಕ ಇತರರಿಗೆ ಹಂಚುವ ನಿಟ್ಟಿನಲ್ಲಿ ಅಧಿಕಾರಿ ಸಹಾಯ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ರಕ್ಷಿತ್ ಅವರ ಮೇಲೆ ಹೊರಿಸಿರ್ತಕ್ಕಂಥದ್ದು. ಹೀಗಾಗಿ ರಕ್ಷಿತ್ ಅವರ ಮೇಲೆ ಕಾನೂನು ಬಾಹಿರವಾಗಿ ನಿಮ್ ನಿವೇಶನಗಳನ್ನ ಫಿಫ್ಟಿ ಫಿಫ್ಟಿಯನ್ನ ಹಂಚಿಕೆ ಹಂಚಿಕೆ ಮಾಡೋದಕ್ಕೆ ಏನು ಅವರೇ ಕುಮ್ಮಕ್ಕುದಾರರು, ಜೊತೆಗೆ ಅವರೇ ಕಾನೂನು ಬಾಹಿರವಾಗಿ ನಿವೇಶನಗಳನ್ನ ಪಡ್ಕೊಳ್ಳೋದಕ್ಕೆ ಅವರೇ ಸಹಕಾರ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅವರ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅಂತೇಳಿ ಈಗಾಗಲೇ ದೂರನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈ ಪ್ರಕರಣದಲ್ಲಿ ದೂರು ಸ್ವೀಕಾರ ಆಗಿದ್ರು ಕೂಡ ಈವರೆಗೂ ಕೂಡ ಯಾವುದೇ ರೀತಿಯ ಕ್ರಮ ಆಗದೆ ಇರೋದು ನಿಜಕ್ಕೂ ಕೂಡ ಇಲ್ಲಿ ಆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದಿದ್ಯಾ ಏನು ಸರ್ಕಾರ ಅಧಿಕಾರಿಗಳು ಅನ್ನೋದು ಕೂಡ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹೀಗಾಗಿ ದೇವನೂರು ಬಡಾವಣೆ ಒಂದೇ ಅಲ್ಲ, ಮೈಸೂರಿನ ವಿವಿಧ ಬಡಾವಣೆಗಳಲ್ಲಿ ಸೈಯದ್ ನಸ್ರುತ್ ಅಂತೇಳಿ ಏನು ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಉಲ್ಲೇಖ ಮಾಡಿರ್ತಕ್ಕಂಥ ಕಂಪ್ಲೇಂಟ್ ಏನಿದೆ, ಒಂದು ಕಂಪ್ಲೇಂಟ್ ಅಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆಯೇ ಇಲ್ಲಿ ಮನೆಗಳನ್ನ ನಿರ್ಮಾಣವನ್ನ ಮಾಡಿ ಸೈಯದ್ ನಸ್ರುತ್ ಅವರು ಕುಟುಂಬ ಏನಿದೆ ಅಲ್ಲಿ ನಿವೇಶನಗಳನ್ನ ಕಳೆದುಕೊಂಡಿದ್ದಾರೆ, ಅಂದ್ರೆ ಜಮೀನನ್ನ ಕಳೆದುಕೊಂಡಿದ್ದಾರೆ. ಅವರಿಗೂ ಕೂಡ ಜಮೀ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಅಲ್ಲಿ ಆ ಒಂದು ಲೆಟರ್ನ ಕೊಟ್ಟಿರೋದು, ಶಿಫಾರಸನ್ನ ಮಾಡಿರದ ಮೇರೆಗೆ ಅವರಿಗೂ ಕೂಡ ಕೋಟ್ಯಾಂತರ ರೂಪಾಯಿ ಬೆಲೆ ನಿವೇಶನಗಳನ್ನ ಕೊಡೋದಕ್ಕೆ ಮೂಡಾದಿಂದ ಫಿಫ್ಟಿ ಫಿಫ್ಟಿ ನಿವೇಶನಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಇದು ರಕ್ಷಿತರವರು ತಹಶೀಲ್ದಾರ್ ಆದಂತ ಸಂದರ್ಭದಲ್ಲಿ ಮಾಡಿರ್ತಕ್ಕಂತ ಕ್ರಮ. ಅಂದ್ರೆ ಕಾನೂನು ಬಾಹಿರವಾಗಿ ಏನು ನಿವೇಶನವನ್ನ ಫಿಫ್ಟಿ ಫಿಫ್ಟಿ ಅಲ್ಲಿ ಪಡೆದುಕೊಳ್ಳೋದಕ್ಕೆ ಇವರೊಬ್ರು ಕೂಡ ಪಾಲುದಾರರಾಗಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಿದ್ದಾರೆ. ಹೀಗಾಗಿ ಈ ಆರೋಪಗಳೆಲ್ಲವಕ್ಕೂ ಕೂಡ ದಾಖಲೆಗಳನ್ನು ಕೂಡ ಸರ್ಕಾರಕ್ಕೆ ಮತ್ತು ಮುಖ್ಯ ಕಾರ್ಯದರ್ಶಿಗೆ ಸಲ್ಲಿಸಿದ್ದಾರೆ. ಆದ್ರೆ ಈವರೆಗೂ ಕೂಡ ಯಾವುದೇ ಕ್ರಮ ಆಗಿಲ್ಲ. ಹೀಗಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಏನಿದೆ, ಅಂದ್ರೆ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಆಗಿ ಬದಲಾದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಓರ್ವ ದಕ್ಷ I A S ಅಧಿಕಾರಿಯನ್ನ ನೇಮಕ ಮಾಡಬೇಕು. ಜೊತೆಗೆ ಕಿರಿಯ ಕೆ ಎ ಎಸ್ ಅಧಿಕಾರಿಯನ್ನ ನೇಮಕ ಮಾಡಿದಂತ ಸಂದರ್ಭದಲ್ಲಿ ಆಡಳಿತ ಅಧಿಕಾರದ ಚುಕ್ಕಾಣೆ ಯಾವ ರೀತಿ ಕೆಲಸವನ್ನ ಮಾಡುತ್ತೆ. ಇಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮುಖ್ಯಮಂತ್ರಿ siddaramaiah ಅವರ ತವರು ಜಿಲ್ಲೆ ಮೈಸೂರು, ಹೀಗಾಗಿ ಓರ್ವ I A S ಅಧಿಕಾರಿ ಇರ್ಲಿಲ್ವೇ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ದೂರುದಾರ ಮಾಡಿರುವಂತದ್ದು.
Yes
ಸ ಸಹಜವಾಗಿ ಎಲ್ರಿಗೂ ಕೂಡ ಈ ಬಗ್ಗೆ ಪ್ರಶ್ನೆ ಎದ್ದಿರತ್ತೆ. ಎಂ
ಸಂದರ್ಭ
ಓರ್ವ I P S I A S ಅಧಿಕಾರಿಯನ್ನ ಈ ನೇಮಕ
ಸಮಸ್ಯೆಗಳು.
ಕೂಡ ಪರಿಹಾರ ಆಗ್ತಾ ಇತ್ತು. ಜೊತೆಗೆ ರಾಜಕಾರಣದ ಹಸ್ತಕ್ಷೇಪವನ್ನ ಬಿಟ್ಟು ನೇರವಾಗಿ ಬಡವರು, ಹಿಂದುಳಿದ ವರ್ಗದವರು, ಜೊತೆಗೆ ನಿಜಕ್ಕೂ ಭೂಮಿಯನ್ನ ಕಳ್ಕೊಂಡಿದ್ದವ್ರು ಯಾರಿದ್ದಾರೆ, ಯಾರಿಗೆ ಪರಿಹಾರವನ್ನ ಕೊಡ್ಬೇಕಿದೆ.
ಎಸ್ ಎಸ್ ಧನ್ಯವಾದಗಳು ಸುರೇಶ್ ತಮ್ಮೆಲ್ಲ ಮಾಹಿತಿಗೆ. ಒಟ್ನಲ್ಲಿ ಈಗ ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಟ್ಟಿದ್ದಾರೆ. ಮುಂದೆ ಯಾವೆಲ್ಲ ಕ್ರಮ ಆಗುತ್ತೆ, ಏನು ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿತ್ತು. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸೆಂಟ್ರಲ್ ಜೈಲ್ ಸೈಕಾಲಜಿಸ್ಟ್ ಎಎಸ್ಐಗೆ ಟೆರರಿಸ್ಟ್ ಲಿಂಕ್. ಲಷ್ಕರ್ನ.